ಅಮ್ಮ, ಒಂದು ವಿಚಾರ.
ಕಂದ, ಏನು ಮಗನೇ?
ನಮ್ಮದಾದಂತಹ ಬೆಳವಣಿಗೆಯನ್ನ ಕಂಡರೆ ಬಹಳ ಮಂದಿ ಮತ್ಸರಿಗಳಿದ್ದಾರೆ ತಾಯಿ.
ನಮ್ಮನ್ನು ನೋಡಿದ್ರೆ ತುಂಬಾ ಜನಕ್ಕಾಗುವುದಿಲ್ಲ ಕಂದ.
ಅವರಲ್ಲಿ ಹರಿಯೋ ಶಂಕರನು ಎಲ್ಲ ಮೇಲೂ ಬಿಡಬವರ ವಿಚಾರ.
ಬಿಡೋಣ.
ಇಕ್ಕ ನಮ್ಮವರೇನಾದ್ರೂ ನಿನಗೆ ಬೇಸರವನ್ನ ಉಂಟು ಮಾಡಿದ್ದಾರೆ ಹೇಳಮ್ಮ.
ಏನು? ಏನು ಹೇಳುವುದು ಮಗನೇ?
ಪೇಳಲೇನಯ್ಯೋ ಮುದ್ದು ಕಂದ ಕಂದ, ನಮ್ಮ ಬಾಳುವೆ ತೀರಿತಲ್ಲಯ್ಯೋ ಮಗನೇ, ನಮ್ಮ ಬಾಳುವೆ ತೀರಿತಲ್ಲಯ್ಯೋ ಮಗನೇ. ಕಂದ ಕಂದ, ಮೇಲು ನಾಗವನ್ನೇ ಬಯಸಿ, ಮೇಲು ನಾಗವನ್ನೇ ಬಯಸಿ, ಕಂದ ಕಂದ.
ನಾವೇನು ಹೇಳುವುದು ಮಗನೇ?
ಮೊನ್ನೆ ಕಾಳಗಕ್ಕೆ ಸೈನ್ಯ ಬೆರಸಿ, ಕಾಳಗಕ್ಕೆ ಸೈನ್ಯ ಬೆರಸಿ, ಕಂದ ಕಂದ, ಬೇಡಲೇನಯ್ಯೋ ಮುದ್ದು ಮುದ್ದು.
ಏನಾಯ್ತು ತಾಯಿ?
ಏನೆಂದು ಪೇಳಲಿ ಕಂದ ನಮಗೆ ಒದಗಿದಂತಹ ಪರಿಭವವನ್ನ? ನಿನ್ನ ತಂದೆಯವರು ನಾಲ್ಕ ಲೋಕವನ್ನು ತನ್ನ ಅಂಕಿತಕ್ಕೆ ತೆಗೆದುಕೊಳ್ಳಬೇಕೆನ್ನುವಂತಹ ಸಲುವಾಗಿ ಸೈನ್ಯವನ್ನ ಕೂಡಿಕೊಂಡು ಯುದ್ಧಕ್ಕೆ ಹೋದಂತಹ ವಿಚಾರ ಗೊತ್ತಿದೆಯಲ್ಲ ಮಗನೇ?
ಆಯ್. ಓಯ್. ಹೌದಮ್ಮ.
ಬಂದಂತಹ ಸುಮನಸರೆಲ್ಲರನ್ನೂ ಕೂಡ ಹಿಮ್ಮೆಟ್ಟಿಸಿದರಂತೆ.
ಓಹೋ.
ಬರಿದಾದಂತಹ ಸಿಂಹವಿಷ್ಠಲವನ್ನ ಏರಿಕೊಂಡರಂತೆ ಮಗನೇ.
ಅಮ್ಮ, ಸಂತೋಷದ ವಿಚಾರ.
ಕಂದ, ಆ ಸಂತಸವನ್ನು ಅನುಭವಿಸುವಂತಹ ಭಾಗ್ಯದಿಂದಲೇ ವಂಚಿತರಾದವರು ಮಗನೇ.
ಯಾಕಮ್ಮ ಕಣ್ಣೀರು? ಹೇಗಮ್ಮ?
ಸೋತಂತಹ ಸುಮನಸರೆಲ್ಲರೂ ಕೂಡ ಒಟ್ಟಾಗಿ ನಿನ್ನ ತಂದೆಯನ್ನ ಮೋಸದಿಂದ ಕೊಲ್ಲಿಸಿದರು ಮಗನೇ.
ಒಟ್ಟಾಗಿ ಹೇಗೆ?
ಜನನಿಯ ವಚನವನ್ನು ಆಲಿಸಿ ಮೈಸೂರು ಜನರೆಲ್ಲ ಧರತ್ತ ಕದಲುತ ತನ್ನಯ ಮನದಲ್ಲಿ ಗರ್ಜಿಸಿ ಮುನಿದಾಕೆಯ ಕಂದ.
ಕಂದ.
ಎಂತಹ ವಾಜ್ಞೆಯನ್ನ ಕೇಳುತ್ತಾ ಇದ್ದೇನಮ್ಮ! ಲೋಕವನ್ನ ಇರುತ್ತೇನೆ ಎಂಬ ಹಾಗೆ ಹೇಳಿ ಹೋದ ತಂದೆಯವರು ಲೋಕವನ್ನೇ ಸೇರಿದರೆ ತಾಯಿ.
ಆ. ಹೌದು ಮಗನೇ.
ಅಮ್ಮ, ನಮ್ಮದಾದ ಕಷ್ಟದ ಪರಿಸ್ಥಿತಿಯನ್ನು ಕಂಡಂತಹ ದೇವತೆಗಳು ಗಹಗಹಿಸಿ ನಗಾಡ್ತಾ ಇರಬಹುದು ತಾಯಿ.
ಕಂದ. ಆ. ನಾವಿಲ್ಲಿ ಅಳ್ತಾ ಇದ್ದೇವೆ, ಆ ಪಾಪಿಗಳು ನಗಾಡ್ತಾ ಇದ್ದಾರೆ ಮಗನೇ.
ಅಮ್ಮ, ನನ್ನ ತಂದೆಯ ಸಾವಿಗೆ ಕಾರಣರಾದ ದೇವತೆಗಳನ್ನ
ನಿನ್ನ ತಂದೆ ಸಾವಿಗೆ ಕಾರಣ ಯಕ್ಷ.
ಸ್ವರ್ಗವು
ಮಗನೇ, ನಿನ್ನ ತಂದೆಯ ಸಾವಿಗೆ ಕಾರಣ ಯಕ್ಷ.
ಅಮ್ಮ, ನನ್ನ ತಂದೆಯ ಸಾವಿಗೆ ಕಾರಣ ಯಕ್ಷ.
ಹಾ.
ನನ್ನ ಪಾಲಿಗೆ ನಿರ್ಲಕ್ಷ್ಯ.
ಹ್ಮ್.
ಹೋರಾಟಕ್ಕೆ ಮರಳಿ ರೆಕ್ಕೆಯನ್ನೇ ಮುರಿದು ಮಾಡಿ ದೇವತೆಗಳಿಗೆ ಅವತಾರ ನಮ್ಮ.
ಹಾ. ಹಾ.
ತನಯನಾಡಿದ ನುಡಿಗೆ ಮಾಲಿನಿ ಮನದಿ ಹರುಷವನಾಂತು, ಮನದಿ ಹರುಷವನಾಂತು ನುಡಿದಳು. ಅನಿಮಿಷರ ಗೆಲ್ಲಬಹುದು ಸಮರದಿ ನಿನಗೆ ಗಣವಲ್ಲ.
ಅನಿಮಿಷರ ಗೆಲ್ಲಬಹುದು ಸಮರದಿ ನಿನಗೆ ಘನವಲ್ಲ. ವನಜನಾಭನು ಬರುವ ಕೃತಕದೇ ಅನವರತ ಸುಮನಸರ ಪಕ್ಷದಿ. ವನಜನಾಭನು ಬರುವ ಕೃತಕದಿ ಅನವರತ ಸುಮನಸರ ಪಕ್ಷದಿ. ನಿನಗೆ ಬೇಡುವೆ ನಿನಗೆ ವಿಧಿಯಲ್ಲಿ ಪಡೆದು ವರಗಳನೆ. ನಿನಗೆ ಬೇಡುವೆ ನಿನಗೆ ವಿಧಿಯಲ್ಲಿ ಪಡೆದು ವರಗಳನೆ. ಕಂದ, ಕಂದ, ಮಗನೇ.
ಮಗನೇ, ನಿನ್ನ ಮಾತನ್ನು ಕೇಳುವಂತಹ ಸಮಯದಲ್ಲಿ ಆತ್ಮಾನಂದವಾಗುತ್ತಾ ಇದೆ. ನನ್ನ ಮಗನ ವೀರೋಚಿತವಾದಂತಹ ನುಡಿಯನ್ನು ಆಲಿಸುವಂತಹ ಈ ಸಮಯದಲ್ಲಿ ನನ್ನ ಕಣ್ಣುಗಳಿಂದ ಕಣ್ಪನಿಗಳು ಜಾರುವುದಕ್ಕೆ ಸಾಧ್ಯ ಉಂಟು ಮಗನೇ? ಖಂಡಿತವಾಗಿ ಇಲ್ಲ. ಆದರೂ ಕೂಡ ಹಿರಿಯರಾಡಿರುವಂತಹ ಒಂದು ಮಾತನ್ನು ನಾವು ಸರಿಯಾಗಿ ನೆನಪಿನಲ್ಲಿಟ್ಟುಕೊಳ್ಳಬೇಕು.
ಏನಮ್ಮ? ಏನಮ್ಮ?
ಕಾಲಿಡುವುದಕ್ಕಿಂತ ಮೊದಲಾಗಿ ಕಣ್ಣಿಟ್ಟು ವ್ಯವಹರಿಸಬೇಕು ಎನ್ನುವಂತಹ ಹಿತನುಡಿ.
ಹೌದಮ್ಮ.
ನಮಗೆ ಹೇಗಾದರೂ ವಂಚಿಸಬೇಕು ಎನ್ನುವ ಹಾಗೆ ಹಪ್ಪಹಪ್ಪಿಸುತ್ತಾ ಇದ್ದಾರೆ ಶೂರರು. ಅವರ ಕಪಟ ಕೃತ್ಯಗಳಿಗೆ ನಾವು ಯಾವ ಕಾರಣಕ್ಕೂ ಬಲಿಯಾಗಕೂಡದು ಮಗನೇ.
ಹೌದಮ್ಮ.
ಅದಕ್ಕಾಗಿ ಈ ಕೂಡಲೇ ಕಾನನವನ್ನು ಹೋಗಿ ಸೇರಿಕೋ.
ಅಮ್ಮ.
ಓ.
ನನ್ನ ಎರಡು ಸಣ್ಣ ನುಡಿ ಉಂಟು.
ಕೇಳು ಮಗನೇ, ಕೇಳು ನೀನು.
ಈ ಕಾಲದವರೆಗೆ ಬೇಕಾದದನ್ನ ಕೊಟ್ಟು ಕಳಿಸಿದಂತಹ ಮಾತೆ.
ಆ, ಏನು?
ಅಮ್ಮ, ಈ ಸಮಯದಲ್ಲಿ ಬೆಳೆದಂತಹ ನಿನ್ನ ಮಗನನ್ನ ಕಾಲಿಗಟ್ಟುವಲ್ಲಿ ಸಿದ್ಧವಾಗಿದ್ದೀಯ.
ಹೋಗಲೇಬೇಕು.
ಅಮ್ಮ, ಬೇಸರಿಸದಿರು.
ಏನು? ಆ, ಮಗನೇ, ಕಂದ, ನಿನ್ನನ್ನು ಶಾಶ್ವತವಾಗಿ ಪುರದಿಂದ ತೊಲಗು ಎನ್ನುವ ಹಾಗೆ ಹೇಳುವುದಕ್ಕೆ ಬಂದವನು ನಿನ್ನ ಮಾತು ಎನ್ನುವ ಹಾಗೆ ಭಾವಿಸಿಕೊಂಡಿದ್ದೀಯೇ ಕಂದ?
ಹೋಗಲಾರೆ.
ಖಂಡಿತವಾಗಿ ಹಾಗಲ್ಲ. ನಾನಿದ್ದುಕೊಳ್ಳುವಂತಹ ಕರ್ತವ್ಯವನ್ನು ಸಂಪೂರ್ಣಗೊಳಿಸಿಕೊಂಡು ಪುನರಪಿ ಪುರವನ್ನು ಪ್ರವೇಶ ಮಾಡಬೇಕೆನ್ನುವ ಹಾಗೆ ಹೇಳುವುದಕ್ಕೆ ಮುಂದಾಗುತ್ತಾ ಇದ್ದೇನೆ. ಕಾನೂನವನ್ನು ಹೋಗಿ ಸೇರಿಕೊಳ್ಳಬೇಕು. ಅದರ ಕುರಿತಾಗಿ ತಪಸ್ಸನ್ನು ಆಚರಿಸಬೇಕು. ಒಲಿದಂತಹ ಜನರಲ್ಲಿ ಬೇಕು ಬೇಕಾದಂತಹ ವರಗಳನ್ನ ಅವರಿಂದಲೇ ಕೇಳಿ ಪಡೆದುಕೊಂಡು ಬರಬೇಕು.
ಆಗಲಮ್ಮ.
ಕಾನೂನವನ್ನು ಹೋಗಿ ಸೇರಿಕೊಳ್ಳುವಂತಹ ಕಾಲದಲ್ಲಿ ನಿನ್ನ ಈ ಕಾಯವನ್ನು ರಕ್ಷಿಸಿಕೊಳ್ಳುವುದಕ್ಕೊಂದು ಕಠಾರಿಯ ಅವಶ್ಯಕತೆ ಇದೆ.
ಹೌದಮ್ಮ.
ಅದನ್ನು ಈ ಮಾತಿ ಕೊಡ್ತೀನಿ ಮಗನೇ.
ಕೊಡ್ತಾಯೇ.
ಕಂದ, ಇದು ನಿನ್ನ ತಂದೆಯ ಪಟ್ಟದ ಕತ್ತಿ. ಸೇರಬೇಕಾದಂತಹ ಜಾಗಕ್ಕೆ ಸೇರಿಸುವ ಹೊಣೆಗಾರಿಕೆ ನನಗಿದೆ. ತೆಗೆದುಕೋ ಮಗನೇ.
ಆಶೀರ್ವಾದಿಸುತ್ತಾಯೇ.
ಶುಭವಾಗಲಿ ಕಂದ, ಹೋಗಿ ಬಾ ಕುಮಾರ.
ಮಾತಿಗೆ ಮಣಿದು ವಿಖ್ಯಾತವಾಗಿದರು. ವಿಧಾತನ ತಮಗೈವೆನ್ನುತ್ತ ಆತ ತೂಕ್ಷಣ ತಂದು ಪುಷ್ಕರ ಕ್ಷೇತ್ರವ ಪೊದುಟಲಿದು.
ಓಹೋ, ತಾಯಿದ ಅಪ್ಪಣೆಯನ್ನ ಪಡೆದೆ, ಕಾನನವನ್ನು ಸೇರಿದೆ, ವಿಧಿಯನ್ನ ಮೆಚ್ಚಿಸಿ ಬೇಕಾದವರು ಸಂಗ್ರಹಿಸಿದೆ. ವಿಚಾರವನ್ನು ಅರಿತ ತಾಯಿ ಶೋಣಿತವನ್ನು ನನ್ನ ಪಾಲಿಗೊಪ್ಪಿಸಿದ್ದಾಳೆ. ಬಾಲ ಮಹಿಷನಾದ ನಾನು ರಾಜ ಮಹಿಷನಾಗಿ ಮೆರೆಯುತ್ತಾ ಇದ್ದೇನೆ. ಶಂಖದುರ್ಗರು ಸೇರಿದ್ದಾರೆ. ನರಕವನ್ನು ಏರುವ ನಿರೀಕ್ಷೆ ಉಂಟು, ನೋಡೋಣ.